ನೂರ ಅರವತ್ತೊಂಬತ್ತು ವರ್ಷದ ಇತಿಹಾಸವಿರುವ ಶಾಲೆ ಶಾಲೆಯನ್ನ ಮುಚ್ಚಲು ಮುಂದಾಗುತ್ತಿದ್ದಾರಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ? ಒಂದೂವರೆ ಶತಮಾನ ಕಂಡ ಈ ಶಾಲೆಯನ್ನ ಸರ್ಕಾರ ಮುಚ್ಚಲು ಮುಂದಾದ್ರೆ ಬೃಹತ್ ಪ್ರತಿಭಟನೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡ ಸೇನೆಯ ತಾಲೂಕು ಅಧ್ಯಕ್ಷ ಮಂಜುನಾಥ್ ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಹೌದು, ಸೊರಬ ಹೃದಯ ಭಾಗದಲ್ಲಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೂರ ಅರವತ್ತೊಂಬತ್ತು ವರ್ಷದ ಇತಿಹಾಸವಿದೆ. ಇಂತಹ ಶಾಲೆಯನ್ನ ಶಿಕ್ಷಣ ಇಲಾಖೆ ಮುಚ್ಚಲು ಮುಂದಾಗಿದೆ. ಈ ಶಾಲೆಯಲ್ಲಿ ಹಲವಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿ ದೇಶದಲ್ಲಿ ಅತಿ ಉನ್ನತ ಹುದ್ದೆಯಲ್ಲಿ ಕೆಲಸವನ್ನ ಮಾಡುತ್ತಿದ್ದಾರೆ. ಇಂತಹ ಶಾಲೆಯನ್ನ ಈಗ ತೆರವುಗೊಳಿಸಿ ಪುರಸಭೆ ನಿರ್ಮಿಸಲು ಸರ್ಕಾರವು ಮುಂದಾಗುತ್ತಿದೆ ಎಂಬುದು ವದಂತಿ ಎಲ್ಲೆಡೆ ಹರಡುತ್ತಿದ್ದಂತೆಯೇ ಕರುನಾಡ ಸೇನೆಯು ಸೊರಬ ತಾಲೂಕು ಕಚೇರಿಗೆ ತೆರಳಿ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಶಿಕ್ಷಣ ಇಲಾಖೆಯ ಬಿಇಒ ಅವರಿಗೆ ಹಾಗೂ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಇದರ ಬಗ್ಗೆ ಮನವರಿಕೆ ಮಾಡಿ ಮನವಿಯನ್ನು ನೀಡಿದ್ದಾರೆ. ಮತ್ತು ಏನಾದರೂ ಈ ಶಾಲೆ ತೆರವಿಗೆ ಸರ್ಕಾರ ಮುಂದಾದ್ರೆ ವಿಧಾನಸೌಧದ ಮುಂದೆ ಬೃಹತ್ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ ಕನ್ನಡ ಸೇನೆಯ ತಾಲೂಕು ಅಧ್ಯಕ್ಷ ಮಂಜುನಾಥ್.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೊರಬ ಜಿ ಎಮ್ ಎಸ್ ಅಂತಲೇ ಫೇಮಸ್ ಆಗಿರುವಂಥ ಒಂದು ಅತ್ಯಾಧುನಿಕವಾಗಿರುವಂಥ ಹಳೆಯ ಐತಿಹಾಸಿಕ ಇತಿಹಾಸವಿರುವಂಥ ಶಾಲೆ, ನಾನು ಓದಿದಂಥ ಶಾಲೆ, ಸೊರಬಕ್ಕೆ ಒಂದು ಮಾದರಿಯಾದಂಥ ಶಾಲೆ. ಇಂದು ಈ ಶಾಲೆಯನ್ನು ಪುರಸಭೆಯವರು ಮುಟ್ಟುಗೋಲು ಹಾಕ್ಕೊಂಡು ಪುರಸಭೆ ಕಟ್ಟಡವನ್ನು ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಅಲ್ಲಿ ಓದಿರುವಂಥ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ದೇಶದ ಉನ್ನತ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ದೇಶದ ವಿವಿಧ ಭಾಗಗಳಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬ, ನನ್ನ ತಂದೆ ಕೂಡ, ನನ್ನ ಅಜ್ಜ ಕೂಡ ಓದಿದಂಥವ್ರು. ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಸ್ಥಾಪನೆಗೊಂಡಂಥ ಈ ಶಾಲೆ ಇಂದಿಗೂ ಕೂಡ ಜೀವಂತವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಅಲ್ಲಿ ಓದಂಥವ್ರು ಈಗ ದೇಶಾದ್ಯಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಪುರಸಭೆಯವರಿಗೆ ಅದ್ರ ಮೇಲೆ ಕಣ್ಣು ಬಿದ್ದುಬಿಟ್ಟಿದೆ. ಯಾಕಂತ ಹೇಳಿದ್ರೆ ಕೋಟಿ ರೂಪಾಯಿ ಕೊಟ್ಟರು ಸಿಗದಂಥ ಆಸ್ತಿ ಅದು. ನಮ್ಮ ಸೊರಬದ ಹೃದಯ ಭಾಗದಲ್ಲಿರುವಂಥದ್ದು, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ, ಮುಖ್ಯ ರಸ್ತೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಕೋಟಿ ರೂಪಾಯಿ ಕೊಟ್ಟರು ಸಿಗದಂಥ ಆಸ್ತಿ ಅದು. ಆ ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಕೊಂಡು ಸರ್ಕಾರ ಅದನ್ನು ಕಮರ್ಷಿಯಲ್ ಆಗಿ ಬಳಸ್ಕೊಳ್ಳೋಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದೆ. ನಮಗೆ ಯಾವುದೇ ಅಂತ ಅಭ್ಯಂತರ ಇಲ್ಲ. ಅದೇ ಜಾಗದಲ್ಲಿ ಒಂದು ಶಾಲೆಯನ್ನು ಮಾಡಲಿ, ಕಾಲೇಜ್ ಮಾಡಲಿ, ಇಂಜಿನಿಯರಿಂಗ್ ಕಾಲೇಜ್ ತೊಗೊಂಬರಲಿ ಅಥವಾ ಯಾವುದಾದ್ರೂ ಮಾಡಲಿ. ಅದನ್ನು ಬಿಟ್ಟು ಕಮರ್ಷಿಯಲ್ ಆಗಿ, ವ್ಯಾಪಾರಕ್ಕಾಗಿ ಅಥವಾ ಪುರಸಭೆಗಾಗಿ ಬಳಸ್ಕೊಳ್ಳೋದಕ್ಕೆ ನಮಗೆ ಆ ನೋವಾಗುತ್ತೆ. ಪುರಸಭೆಯ ಕಟ್ಟಡವನ್ನು ಅಲ್ಲಿ ನಿರ್ಮಿಸೋದಕ್ಕೆ ನಾವು ಯಾವ ಕಾರಣಕ್ಕೂ ಬಿಡಲ್ಲ. ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯಿಂದ ತಹಶೀಲ್ದಾರ್ಗೆ, ನಮ್ಮ ಚೀಫ್ ಆಫೀಸರ್ ಅವರಿಗೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇರುವಂಥ ಸಾವಿರಾರು ಲಕ್ಷಾಂತರ ಹಳೆಯ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸ್ಕೊಂಡು ಒಗ್ಗೂಡ್ಕೊಂಡು ನಾವು ಸರ್ಕಾರದ ಮಟ್ಟದಲ್ಲಿ ವಿಧಾನಸೌಧದ ಮುಂದೆ ಕೂತ್ಕೊಂಡು ನಾವು ಪ್ರತಿಭಟನೆ ಮಾಡೋಕ್ಕೂ ಮುಂದಿದ್ದೇವೆ ಅಂತ ಹೇಳಿ.
ಈ ಹಿಂದೆಯೂ ಕೂಡ ಹಳೆ ವಿದ್ಯಾರ್ಥಿಗಳು ಇದರ ಬಗ್ಗೆ ಧ್ವನಿ ಎತ್ತಿದ್ರು. ಇದರ ಬೆನ್ನಲ್ಲೇ ಈಗ ಈ ಶಾಲೆಯನ್ನ ಒಡೆದು ಹಾಕಿ ಪುರಸಭೆ ನಿರ್ಮಿಸಲು ಮುಂದಾಗಿದ್ದಾರೆ ಶಿಕ್ಷಣ ಸಚಿವರು ಎಂದು ಹೇಳಲಾಗುತ್ತಿದೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ಹಳೆ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಬೇಸರವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಒಂದು ಪಕ್ಷ ಈ ಶಾಲೆಯನ್ನ ಮುಚ್ಚಿ ಸರ್ಕಾರ ಪುರಸಭೆಯನ್ನ ನಿರ್ಮಿಸಲು ಮುಂದಾದ್ರೆ ಶಾಲೆಯನ್ನ ಉಳಿಸಿಕೊಳ್ಳಲು ಬೃಹತ್ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಶಿಕ್ಷಣ ಸಚಿವರ ಸ್ವಕ್ಷೇತ್ರದಲ್ಲಿ ಇಂತಹ ಶಾಲೆ ಇರುವುದು ಅವರಿಗೆ ಹೆಮ್ಮೆಯ ವಿಚಾರವೇ ಸರಿ. ಆದ್ರೆ ಇದರ ಉಳಿವಿಗಾಗಿ ಶಿಕ್ಷಣ ಸಚಿವರು ಮುಂದಾಗದೆ ತಾರತಮ್ಯ ತೋರುತ್ತಿರುವುದು ಗಮನಿಸಿದ್ರೆ ಅವರು ಇದರಲ್ಲಿ ಆಸಕ್ತಿ ತೋರುತ್ತಿಲ್ಲ ಎಂಬುದು ಮೇಲ್ನೋಟಕ್ಕೆ ಕಾಣಿಸುತ್ತಿದೆ ಎಂದು ಸ್ಥಳೀಯರ ಆರೋಪವಾಗಿದೆ. ಕನ್ನಡ ಶಾಲೆಗಳನ್ನ ಉಳಿಸಿ, ಕನ್ನಡ ಭಾಷೆಯನ್ನ ಗೌರವಿಸಿ ಎಂಬುದೇ ನಮ್ಮ news twelve kannada ವಾಹಿನಿಯ ಕಳಕಳಿಯೂ ಕೂಡ. Vijay Gowli, news twelve Kannada, Soraba.